ಇದು 80 ಲಕ್ಷ ರೂಪಾಯಿ ಬ್ಲೌಸ್. ಅಬಾಬಾ, ಇದು ಬಟ್ಟೆಯಲ್ಲ, ಚಿನ್ನದ ಬ್ಲೌಸ್. ಒಂದೇ ಬ್ಲೌಸ್ನಲ್ಲಿ 750 ಗ್ರಾಂ ಚಿನ್ನ. Coimbatore ಡಿಸೈನರ್ನ ಅದ್ಭುತ ಸೃಷ್ಟಿ. ನೀವು 10,000, 20,000 ಅಥವಾ 1 ಲಕ್ಷ ರೂಪಾಯಿ ಬೆಲೆಯ ಸೀರೆ ಅಥವಾ ಬ್ಲೌಸ್ ಅನ್ನ ನೋಡಿರ್ಬೋದು. ಆದ್ರೆ 80 ಲಕ್ಷ ರೂಪಾಯಿ ಬೆಲೆಯ ಬ್ಲೌಸ್ ಬಗ್ಗೆ ಎಂದಾದ್ರೂ ಕೇಳಿದೀರಾ? ಹೌದು, ನೀವು ಕೇಳ್ತಿರೋದು ನಿಜ. ತಮಿಳುನಾಡಿನ Coimbatore ಇನಲ್ಲಿ ಫ್ಯಾಷನ್ ಡಿಸೈನರ್ ಒಬ್ಬರು ಬಟ್ಟೆಯ ಜೊತೆಗೆ ಬಂಗಾರ ಬಳಸಿ ಬ್ಲೌಸ್ ಅನ್ನ ಹೊಲಿದಿದ್ದಾರೆ. Coimbatore ಇನ ಒನ್ ಸ್ಟಿಚ್ ಡಿಸೈನರ್ ಹೌಸ್ನ ಮಾಲೀಕಿ ಸೋನಿಯಾ ರವಿಕುಮಾರ್ ಅವರು ಈ ವಿಶೇಷ ರವಿಕೆಯನ್ನ ಹೊಲಿದಿದ್ದಾರೆ. ಕೇವಲ ಫ್ಯಾಷನ್ಗಾಗಿ ಅಲ್ಲ, ಇದೊಂದು ವೇರಬಲ್ ಆರ್ಟ್, ಅಂದ್ರೆ ಧರಿಸಬಹುದಾದ ಕಲೆ ಅಂತ ಅವರು ಹೇಳ್ತಾರೆ. ಈ ಒಂದೇ ಒಂದು ಬ್ಲೌಸ್ ರೆಡಿ ಮಾಡೋಕೆ ಅವರು ಬಳಸಿದ್ದು 750 ಗ್ರಾಂ ಚಿನ್ನ, ಅಂದ್ರೆ ಮುಕ್ಕಾಲ್ ಕೆಜಿಯಷ್ಟು. ಆರಂಭದಲ್ಲಿ ಇವರು 50 ಲಕ್ಷ ರೂಪಾಯಿ ಬಜೆಟ್ನಲ್ಲಿ ಪ್ಲಾನ್ ಮಾಡಿದ್ರು. ಅದರ ಡಿಸೈನ್ ಮುಗಿಯೋ ಹೊತ್ತಿಗೆ ಇದರ ಮೌಲ್ಯ ಮುಟ್ಟಿದ್ದು 78ರಿಂದ 80 ಲಕ್ಷ ರೂಪಾಯಿಗೆ.
The entire grams of gold which we have used is approximately 750 grams, which comes up to 78 80 lakhs. We actually planned for some 50 lakh only budget, and it came up to 80 lakh.
ಈ ಬ್ಲೌಸ್ ಅನ್ನ ತಯಾರಿಸೋಕೆ ಸೋನಿಯಾ ಮತ್ತು ಅವರ ಟೀಮ್ ತೆಗೆದುಕೊಂಡಿದ್ದು 52 ಗಂಟೆಗಳು. ಚಿನ್ನದ ಆಭರಣಗಳು ಮತ್ತು ಬೆಲೆ ಬಾಳುವ ಹರಳುಗಳನ್ನ ಬಟ್ಟೆಯ ಮೇಲೆ ಜೋಡಿಸಬೇಕು. ಜೊತೆಗೆ ಹಾಕೊಳ್ಳೋರಿಗೆ ಅದು ಭಾರ ಅನ್ನಿಸ್ಬಾರ್ದು, ಚುಚ್ಚಬಾರ್ದು ಅನ್ನೋದೇ ಇವರಿಗಿದ್ದ ದೊಡ್ಡ ಚಾಲೆಂಜ್.